ವಿಸ್ತೃತ ಯೋಜನಾ ವರದಿ ತಯಾರಾಗಿದೆ. ಅದಕ್ಕೆ ಲೋಕೋಪಯೋಗಿ ಇಲಾಖೆಯವರು ಟೆಂಡರ್ ಕರೀತಾರೆ. 1.5 ತಿಂಗಳ ಅಥವಾ 2 ತಿಂಗಳ ಒಳಗಾಗಿ ಶಂಕುಸ್ಥಾಪನೆ ಮಾಡಿ ಪ್ರಾರಂಭ ಮಾಡಿ 18 ತಿಂಗಳ ಒಳಗಾಗಿ ಮುಗಿಸ್ತೀವಿ. ಬೀದರ್ ಜಿಲ್ಲೆ ಜನರಿಗೆ ಲೋಕಾರ್ಪಣೆ ಮಾಡ್ತೀವಿ.
ಸರ್
ಮುಖ್ಯಮಂತ್ರಿಯವರಿಗೆ ಆಹ್ವಾನ ಮಾಡ್ತೀನಿ ಶಂಕುಸ್ಥಾಪನೆ ಹಾಕಲಿಕ್ಕೆ.
ಸರ್
ಜಾಗ ಅಲ್ಲೇ ಎಲ್ಲಿ ಜಿಲ್ಲಾಡಳಿತ ಕಚೇರಿ, ಜಿಲ್ಲಾಧಿಕಾರಿ ಕಟ್ಟಡ ಇದೆ, ಅಲ್ಲೇ ಕಟ್ತೀವಿ. ಓಕೆ.
ಸರ್ ಏನೇನು ಸಿಕ್ಕಿದೆ ಸರ್ ನಿನ್ನೆ ಬೀದರ್ ಜಿಲ್ಲೆಗೆ ಕೂಡ?
ನಿನ್ನೆ ಬೀದರಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಸಮುದಾಯ ಆರೋಗ್ಯ ಕೇಂದ್ರಗಳು ಮಂಜೂರಾತಿ ಆಗಿದ್ದಾವೆ. ಇವತ್ತು ಎಕೋ ಟೂರಿಸಂ ಪಾರ್ಕ್ ಮಂಜೂರಾತಿ ಆಗಿದೆ. ದೇವದೇವ ವನದ ಅಭಿವೃದ್ಧಿಗೆ ಅನುದಾನ ಲಭ್ಯ ಆಗಿದೆ. ಅದ್ರ ಜೊತೆಯಲ್ಲಿ ಎಲ್ಲ ಬೀದರ್ ಜಿಲ್ಲೆಯ ಜನವಸತಿ ಪ್ರದೇಶಗಳಿಗೆ ಎಲ್ಲದಕ್ಕೆ ಇವತ್ತು ನಾರಾಯಣಪುರ ಡ್ಯಾಮಿಂದ ನೇರವಾಗಿ ಕುಡಿಯುವ ನೀರು, ಏನು ಬಹುಗ್ರಾಮ ಕುಡಿಯುವ ನೀರು ಯೋಜನೆ ಮಾಡ್ತಾ ಇದ್ದೀವಿ ಶಾಶ್ವತವಾಗಿ. ಅದಕ್ಕೆ ಇವತ್ತು ವಿಸ್ತೃತ ಯೋಜನಾ ವರದಿ ತಯಾರು ಮಾಡಲಿಕ್ಕೆ ಮಂಜೂರಾತಿ ಸಿಕ್ಕಿದೆ. ತಾಲೂಕು ಆಡಳಿತ ಅಧಿಕಾರಿ ಕಚೇರಿಗಳು ಏನಿವತ್ತು ಪ್ರಜಾ ಸಭಾ ಅಂತೇಳಿ ಮಾಡಿದ್ದೇವೆ. ಇವತ್ತು ಆ ಕಚೇರಿಗಳು ಎಲ್ಲ ಕಡೆ, ಅಂದರೆ ಈಗ ಕಮಾಲ್ ನಗರ್, ಚಿಟಗುಪ್ಪ ಮತ್ತು ಹುಲ್ಸೂರು ಅಲ್ಲೆಲ್ಲ ತೆಗೆದುಕೊಳ್ಬೇಕು ಅಂತೇಳಿ ಒಂದು ತೀರ್ಮಾನ ಮಾಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಬೀದರ್ ಜಿಲ್ಲೆಗೆ ಬಂಪರ್ ಕೊಡುಗೆ ಕೊಟ್ಟಿದ್ದಾರೆ. ಅವೆಲ್ಲವನ್ನು ಉತ್ತಮ ರೀತಿಯಲ್ಲಿ ಮತ್ತು ಎಲ್ಲೆಲ್ಲಿ ನಿವೇಶನಗಳಿದೆ ಅದು ನಮ್ಮ ಸಿ ಅವ್ರಿಗೆ ಹೇಳ್ತೀನಿ. ನಿವೇಶನಗಳಿದ್ದ ಕಡೆ ಅಂಗನವಾಡಿ ಕಟ್ಟಡಗಳು, ಅದಕ್ಕೆ ನಾವು 1/3 ಕೊಡ್ತೀವಿ, ಸರ್ಕಾರ 1/3 ಕೊಡ್ತದೆ, 1/3 ನಿಮ್ಮದು ಉದ್ಯೋಗ ಖಾತ್ರಿಯಲ್ಲಿ ಕನ್ವರ್ಜೆನ್ಸ್ ಮಾಡಿ ಮಾಡಬೇಕು ಅನ್ನುವಂಥ ತೀರ್ಮಾನ ಆಗಿದೆ. ಎಲ್ಲ ಕಡೆ ಅಂಗನವಾಡಿ ಕಟ್ಟಡಗಳು ಆಗ್ತವೆ.
ಸರ್, RB Timmapur ಅವರು ಅರಣ್ಯ ಮತ್ತು ಕಂದಾಯ ಇಲಾಖೆ 60 ಎಕರೆ ಭೂಮಿಯನ್ನು ಕಬಳಿಕೆ ಮಾಡಿರಂತ ರೈತ ಸಂಘ ಆರೋಪ ಮಾಡಿದೆ ಸರ್ ಇವತ್ತು.
ಸುಳ್ಳು ಆರೋಪಗಳಿಗೆ ಅಥವಾ ಯಾವುದೇ ಪುರಾವೆಗಳಿಲ್ಲದೆ ಆರೋಪ ಮಾಡೋದು ಒಂದು ಚಾಳಿ ಶುರುವಾಗಿದೆ. ಪುರಾವೆಗಳಿದ್ದರೆ ಕೊಡಲಿ, ಪರಿಶೀಲನೆ ಮಾಡ್ತೀವಿ.
Thank you.